1. ಸಾಮಾನ್ಯವಾಗಿ ಅಡುಗೆ ಮಾಡುವವರು ಬೆಳಗ್ಗೆ ಎದ್ದ ಕೂಡಲೇ ಇವತ್ತು ಬೆಳಗ್ಗೆ, ಮಧ್ಯಾಹ್ನ, ಸಂಜೆ, ರಾತ್ರಿ ಯಾವ ತಿಂಡಿ, ಯಾವ ಉಪಹಾರ, ಯಾವ ರೆಸಿಪಿ ರೆಡಿ ಮಾಡಬೇಕು ಎಂಬುದೇ ಒಂದು ದೊಡ್ಡ ಪ್ರಶ್ನೆ ಆಗಿರುತ್ತದೆ. ಅದಕ್ಕಾಗಿ ಯೋಚಿಸಲು ತುಂಬಾ ಸಮಯ ವ್ಯರ್ಥ ಮಾಡುತ್ತಾರೆ. ನಂತರ ಯಾವ ಪದಾರ್ಥ ಮಾಡಬೇಕು ಎಂದು ತೀರ್ಮಾನ ಮಾಡಿದರೂ ಕೂಡ ರೆಸಿಪಿಗೆ ಬೇಕಾದ ಅವಶ್ಯಕ ಪದಾರ್ಥಗಳನ್ನು ಅಂಗಡಿಗೆ ಹೋಗಿ ತರಲು ಸಮಯವಿಲ್ಲದ ಕಾರಣ ರೆಸಿಪಿ ಇಷ್ಟವಾಗದಿದ್ದರೂ ಮನೆಯಲ್ಲಿ ಇರುವಷ್ಟು ದಿನಸಿ ಬಳಸಿ ಯಾವುದೋ ಒಂದು ಉಪಹಾರ ಮಾಡಿ ತಿನ್ನುತ್ತಾರೆ. ಆದ್ದರಿಂದ ವಾರದ 7 ದಿನದಲ್ಲಿ ಯಾವ ದಿನ ಯಾವ ಹೊತ್ತಿಗೆ ಏನು ಉಪಹಾರ ಮಾಡಬೇಕು ಎಂಬುದನ್ನು ಮೊದಲೇ ಟೈಮ್ ಟೇಬಲ್ ಚಾರ್ಟ್ ಮಾಡಿ ಅಡುಗೆ ಮನೆ ಗೋಡೆಗೆ ಹಾಕಿಕೊಂಡರೆ ದಿನ ಬೆಳಗ್ಗೆ ಯೋಚಿಸುವ ಅಗತ್ಯವಿಲ್ಲ ಹಾಗೂ ರೆಸಿಪಿಗೆ ಬೇಕಾದ ಅಗತ್ಯ ದಿನಸಿಯನ್ನು ಹಿಂದಿನ ದಿನವೇ ರೆಡಿ ಮಾಡಿಕೊಳ್ಳಬಹುದು. ಹಾಗೂ ಒಂದು ವಾರ ಮುಗಿಯುವಾಗ ಎಲ್ಲಾ ರೀತಿಯ ನಿಮಗೆ ಇಷ್ಟವಾದ ಅಡುಗೆಗಳನ್ನು ಮಾಡಿ ತಿಂದಿರುತ್ತೀರಿ ಹಾಗೂ ಎಲ್ಲಾ ರೀತಿಯ ದಿನಸಿಗಳು ಖಾಲಿಯಾಗುತ್ತಾ ಬರುತ್ತವೆ. ಇಲ್ಲವಾದರೆ ಕೆಲವು ರೆಸಿಪಿಗಳನ್ನು ಮಾಡಬೇಕು ಎಂದು ತಂದುಕೊಂಡ ದಿನಸಿ ಹಾಳಾಗುತ್ತವೆ. 2. ಕೆಲವೊಮ್ಮೆ ಎಷ್ಟು ಜನಕ್ಕೆ ಎಷ್ಟು ಅಡುಗೆ ಮಾಡಬೇಕು, ಎಷ್ಟು ಅಕ್ಕಿ, ದಿನಸಿ, ತರಕಾರಿ ಬೇಕು ಎಂಬುದು ಗೊಂದಲವಾಗುತ್ತದೆ. ಇದರಿಂದ ಕೆಲವೊಮ್ಮೆ ಆಹಾರ ಹೆಚ್ಚಾಗುತ್ತದೆ, ಕೆಲವೊಮ್ಮೆ ಕಡಿಮೆಯಾಗುವ ಸಮಸ್ಯೆಗಳು ಎದುರಿಸುತ್ತೇವೆ. ಹಾಗಾಗಿ ಒಬ್ಬರಿಗೆ ಎಷ್ಟು ಪ್ರಮಾಣ ಬೇಕು, 2 ಜನಕ್ಕೆ ಎಷ್ಟು ಪ್ರಮಾಣ ಬೇಕು, 3 ಜನಕ್ಕೆ ಎಷ್ಟು ಪ್ರಮಾಣ ಬೇಕಾಗುತ್ತದೆ ಎಂದು ಲೆಕ್ಕಾಚಾರ ಮಾಡಿ ಚಾರ್ಟ್ ಮಾಡಿ ಗೋಡೆಗೆ ಹಾಕಿಕೊಳ್ಳಿ. ಇದರಿಂದ ಅಡುಗೆ ಮಾಡುವಾಗ ಲೆಕ್ಕಾಚಾರ ಮಾಡಿಕೊಳ್ಳುವ ಅಗತ್ಯತೆ ಇರುವುದಿಲ್ಲ, ಮತ್ತೆ ಬೇಗನೆ ಮಾಡಬಹುದು. ಜೊತೆಗೆ ಯಾವುದೇ ಆಹಾರ ವ್ಯರ್ಥವಾಗುವುದಿಲ್ಲ. 3. ಸುಲಭದಲ್ಲಿ ಬೇಗನೆ ಮನೆಯ ಯಾವ ಸದಸ್ಯರು ಬೇಕಾದರೂ ಅಡುಗೆ ಮಾಡಿಕೊಳ್ಳುವ ರೆಸಿಪಿ ಹಾಗೂ ಸುಲಭ ವಿಧಾನವನ್ನು ಗೋಡೆ ಮೇಲೆ ನೇತು ಹಾಕಿ. ಒಂದು ವೇಳೆ ದಿನ ಅಡುಗೆ ಮಾಡುವವರು ಇಲ್ಲವಾದರೆ ಮನೆಯಲ್ಲಿ ಅಲ್ಪ ಸ್ವಲ್ಪ ಅಡುಗೆ ತಿಳಿದಿರುವವರು ಚಾರ್ಟ್ ನೋಡಿ ಎಮರ್ಜೆನ್ಸಿ ಸನ್ನಿವೇಶದಲ್ಲಿ ಅಡುಗೆ ಮಾಡಬಹುದು. ಹೋಟೆಲ್ಗಳ ಮೊರೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. 4. ಅಡುಗೆ ಮನೆಗೆ ಒಂದು ಸಣ್ಣ ಅಲಾರಾಂ ಗಡಿಯಾರ ಇಟ್ಟುಕೊಳ್ಳಿ. ಇವತ್ತಿನ ಈ ಮಾಧ್ಯಮ ಯುಗದಲ್ಲಿ ಮೊಬೈಲ್, ಟಿವಿ ಉಪಯೋಗಿಸಲು ಪ್ರಾರಂಭಿಸಿದರೆ ಅಡುಗೆ ಮನೆ ಒಲೆ ಮೇಲೆ ಇಟ್ಟು ಹೋದ ಹಾಲು, ಅನ್ನ, ಒಗ್ಗರಣೆ ಹಾಗೂ ಇನ್ನಿತರ ಸೂಕ್ಷ್ಮ ಪದಾರ್ಥಗಳು ಸೀದು ಹೋಗಬಹುದು. ಮೊಬೈಲ್, ಟಿವಿಗಳು ಎಂಥವರನ್ನು ಆಕರ್ಷಿಸಿ ಹಿಡಿದಿಟ್ಟುಕೊಳ್ಳುತ್ತದೆ. ಅಡುಗೆ ಮನೆಯಲ್ಲಿ ಬೇಯಿಸಲು ಇಟ್ಟ ಪದಾರ್ಥಗಳು ನೆನಪಿಗೆ ಬರುವುದಿಲ್ಲ. ಇಂಥ ಘಟನೆಗಳು ಪ್ರತಿಯೊಬ್ಬರ ಮನೆಯಲ್ಲೂ ವಾರಕ್ಕೊಮ್ಮೆಯಾದರೂ ನಡೆಯುತ್ತಲೇ ಇರುತ್ತದೆ. ಹಾಗಾಗಿ ಬಿಟ್ಟು ಹೋಗುವ ಮೊದಲು ಅಲಾರಾಂ ಇಟ್ಟು ಹೋಗಿ. 5. ಗ್ಯಾಸ್ ಸಿಲಿಂಡರ್ನಲ್ಲಿ ಗ್ಯಾಸ್ ಯಾವಾಗ ಮುಗಿಯಬಹುದು ಎಂದು ತಿಳಿಯಲು ಗ್ಯಾಸ್ ಸಿಲಿಂಡರ್ ಉಪಯೋಗಿಸಿದ ಪ್ರಾರಂಭ ದಿನದ ದಿನಾಂಕವನ್ನು ಬರೆದು ಸಿಲಿಂಡರ್ಗೆ ಕಟ್ಟಿ ಹಾಕಿ. ಆಗ ಇನ್ನೂ ಎಷ್ಟು ದಿವಸ ಆಯಿತು ಹಾಗೂ ಎಷ್ಟು ದಿವಸದಲ್ಲಿ ಮುಗಿಯುತ್ತದೆ ಎಂದು ಅಂದಾಜು ತಿಳಿದು ಹೊಸ ಗ್ಯಾಸ್ ಬುಕ್ ಮಾಡಬಹುದು. ಇಲ್ಲವಾದರೆ ಗ್ಯಾಸ್ ರೆಗ್ಯುಲೇಟರ್ಗೆ ಮೀಟರ್ ಅನ್ನು ಅಳವಡಿಸಿಕೊಳ್ಳಿ. ಇದು ನಿಮಗೆ ಗ್ಯಾಸ್ ಎಷ್ಟಿದೆ ಎಂಬುದು ಸುಲಭವಾಗಿ ತಿಳಿಯುತ್ತದೆ. 6. ಚಾ ಹಾಗೂ ಕಾಫಿಗಳು ಹೆಚ್ಚು ಕುಡಿಯುವುದು ಆರೋಗ್ಯಕ್ಕೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಸಣ್ಣ ಸೈಜ್ ಇರುವ ಚಾ ಕಾಫಿ ಗ್ಲಾಸ್ಗಳನ್ನು ಮಾತ್ರ ಎದುರುಗಡೆ ಇಟ್ಟುಕೊಳ್ಳಿ. ಸಣ್ಣ ಗಾತ್ರದ ಗ್ಲಾಸ್ ಇಟ್ಟುಕೊಳ್ಳುವುದರಿಂದ ಹೆಚ್ಚು ಪ್ರಮಾಣದಲ್ಲಿ ಕುಡಿಯುವುದು ತಪ್ಪಿಸಬಹುದು. 7. ಅಡುಗೆ ಮನೆಯಲ್ಲಿ ನೀರಿನ ಗ್ಲಾಸ್ಗಳು ಯಾವಾಗಲೂ ದೊಡ್ಡ ಗಾತ್ರದಲ್ಲಿ ಇರಲಿ, ಹೆಚ್ಚು ನೀರು ಕುಡಿಯಬಹುದು.
8. ಅಡುಗೆ ಮನೆಯಲ್ಲಿ ಕೆಲವು ಸೂಕ್ಷ್ಮ ಗಾಜಿನ ವಸ್ತುಗಳು, ಕತ್ತರಿ, ಚಾಕು, ಬಿಸಿ ಪಾತ್ರೆ, ಕತ್ತಿ, ಸುತ್ತಿಗೆ ಇವುಗಳು ಮಕ್ಕಳ ಕೈಗೆ ಸಿಗುವಂತೆ ಇಡಬೇಡಿ. ಅಡುಗೆ ಮನೆಗೆ ಒಟ್ಟು ಎಷ್ಟು ಪಾತ್ರೆ ಬೇಕು, ಎಷ್ಟು ಪ್ರಮಾಣದಲ್ಲಿ ದಿನಸಿ ಬೇಕು, ಯಾವೆಲ್ಲ ಉಪಕರಣ ಬೇಕು ಬೇಕು ಎಂದು ಲಿಸ್ಟ್ ಮಾಡಿಕೊಳ್ಳಿ. ನಂತರ ದಿನನಿತ್ಯಕ್ಕೆ ಉಪಯೋಗವಾಗದ ಪಾತ್ರೆಗಳನ್ನು ಸ್ಟೋರ್ ರೂಮ್ಗೆ ಹಾಕಿ ಅಡುಗೆ ಮನೆಯಲ್ಲಿ ಇಡಬೇಡಿ. ಜಾಗ ಸ್ವಲ್ಪ ಫ್ರೀ ಸಿಗುತ್ತದೆ. 9. ಅಡುಗೆ ಮನೆಯಲ್ಲಿ ಅಡುಗೆ ಒಲೆಯ ಮೇಲ್ಭಾಗದಲ್ಲಿ ವಿದ್ಯುತ್ ಬಲ್ಬ್ಗಳು ಇದ್ದರೆ ತಪ್ಪಿಸಿ. ಅಡುಗೆ ಮಾಡುವಾಗ ಲೈಟ್ಗೆ ಬಂದ ಹುಳಗಳು ಅಡುಗೆ ಮಾಡುವಾಗ ಪದಾರ್ಥಗಳಿಗೆ ಬೀಳಬಹುದು. 10. ಸುಲಭದಲ್ಲಿ ಬೇಗನೆ ಮನೆಯ ಯಾವ ಸದಸ್ಯರು ಬೇಕಾದರೂ ಅಡುಗೆ ಮಾಡಿಕೊಳ್ಳುವ ರೆಸಿಪಿ ಹಾಗೂ ಸುಲಭ ವಿಧಾನವನ್ನು ಗೋಡೆ ಮೇಲೆ ನೇತು ಹಾಕಿ. ಒಂದು ವೇಳೆ ದಿನ ಅಡುಗೆ ಮಾಡುವವರು ಇಲ್ಲವಾದರೆ ಮನೆಯಲ್ಲಿ ಅಲ್ಪ ಸ್ವಲ್ಪ ಅಡುಗೆ ತಿಳಿದಿರುವವರು ಚಾರ್ಟ್ ನೋಡಿ ಎಮರ್ಜೆನ್ಸಿ ಸನ್ನಿವೇಶದಲ್ಲಿ ಅಡುಗೆ ಮಾಡಬಹುದು. ಹೋಟೆಲ್ಗಳ ಮೊರೆ ಹೋಗುವ ಅವಶ್ಯಕತೆ ಇರುವುದಿಲ್ಲ. 11. ಫ್ರೀ ಸಮಯದಲ್ಲಿ ನಿಮ್ಮ ಮನೆಯ ಸದಸ್ಯರಿಗೆ ಅಡುಗೆ ಮಾಡುವ ಬಗ್ಗೆ ಬೇಸಿಕ್ ವಿಷಯಗಳನ್ನು ತಿಳಿಸಿಕೊಡಿ. ಎಮರ್ಜೆನ್ಸಿ ಸಮಯದಲ್ಲಿ ತುಂಬಾ ಸಹಾಯವಾಗುತ್ತದೆ. 12. ಅಡುಗೆ ಮನೆಯ ಕೈ ಬಟ್ಟೆಗಳನ್ನು ಅಡುಗೆ ಆದ ನಂತರ ಒಗೆದು ಒಣಹಾಕಿ. ಇಲ್ಲವಾದರೆ ವಾಸನೆ ಬರುವುದು ಹಾಗೂ ಬಟ್ಟೆಗೆ ನೀರು ಕಲೆಯಾಗುವುದು ಆಗುತ್ತದೆ. 12. ಮೊಟ್ಟೆ ಬೇಯಿಸುವಾಗ ವೆನಿಗರ್ ಅಥವಾ ಎಣ್ಣೆ ಹಾಕುವುದರಿಂದ ಮೊಟ್ಟೆ ಒಡೆಯದೆ ಸರಿಯಾಗಿ ಬೇಯುತ್ತದೆ ಹಾಗೂ ಮೊಟ್ಟೆ ಸಿಪ್ಪೆ ಸುಲಿಯಲು ಸುಲಭವಾಗುತ್ತದೆ. 13. ಅಡುಗೆ ಮನೆಯಲ್ಲಿ ಕಾಳುಗಳು 15 ದಿವಸಕ್ಕಿಂತ ಹೆಚ್ಚು ಸ್ಟೋರ್ ಮಾಡಿ ಇಟ್ಟರೆ ಹುಳ ಆಗುವ ಸಾಧ್ಯತೆ ಇದೆ. ಅದಕ್ಕಾಗಿ ಹುಳ ಆಗದೆ ಇರಲು ಒಣಮೆಣಸು ಅಥವಾ ಬೇವಿನ ಎಲೆಯನ್ನು ಒಣಗಿಸಿ ಡಬ್ಬಿ ಒಳಗೆ ಹಾಕಬಹುದು. ಇಲ್ಲವಾದರೆ ಪಲಾವ್ ಎಲೆಗಳನ್ನು ಹಾಕುವುದರಿಂದ 2ರಿಂದ 3 ತಿಂಗಳವರೆಗೆ ಹುಳ ಆಗದೆ ಕಾಳುಗಳನ್ನು ರಕ್ಷಣೆ ಮಾಡಬಹುದು. 14. ಹೊಸ ಪಾತ್ರೆಗಳನ್ನು ಮನೆಗೆ ತಂದಾಗ ಅದರಲ್ಲಿ ಸ್ಟಿಕರ್ಗಳು ಇರುತ್ತವೆ. ಅವುಗಳನ್ನು ಸುಲಭವಾಗಿ ತೆಗೆಯಲು ಗ್ಯಾಸ್ ಸ್ಟವ್ನಲ್ಲಿ ಪಾತ್ರೆಯನ್ನು ಸ್ವಲ್ಪ ಬಿಸಿ ಮಾಡಿದರೆ ಸ್ಟಿಕರ್ಗಳು ಸುಲಭವಾಗಿ ತೆಗೆಯಬಹುದು. ಆದರೆ ಹೊಸ ಪಾತ್ರೆಗಳನ್ನು ತೊಳೆಯುವ ಮೊದಲೇ ಸ್ಟಿಕರ್ಗಳನ್ನು ತೆಗೆಯಬೇಕು. ಪಾತ್ರೆಯಲ್ಲಿರುವ ಸ್ಟಿಕರ್ಗಳು ಒದ್ದೆಯಾಗಿದ್ದರೆ ತೆಗೆಯುವುದು ಸ್ವಲ್ಪ ಕಷ್ಟವಾಗುತ್ತದೆ. 15. ಪಾತ್ರೆಗಳಲ್ಲಿ ಅಂಟು ಹಿಡಿದಿದ್ದರೆ ಆ ಜಾಗಕ್ಕೆ ಸ್ವಲ್ಪ ಎಣ್ಣೆ ಹಾಗೂ ಸೋಡವನ್ನು ಹಚ್ಚಿ 2 ನಿಮಿಷಗಳ ಕಾಲ ಬಿಟ್ಟು ಬಟ್ಟೆಯಲ್ಲಿ ಉಜ್ಜಿದರೆ ಅಂಟು ಹೋಗುತ್ತದೆ. 16. ಅಡಿಗೆ ಮಾಡುವ ಪಾತ್ರೆಯ ಹ್ಯಾಂಡಲ್ಗಳಲ್ಲಿ ಹಾಗೂ ವಾಷರ್ ಹತ್ತಿರ ಸಣ್ಣ ಸಣ್ಣ ಕಪ್ಪು ಕೊಳೆಗಳು ಇರುತ್ತದೆ. ಅವುಗಳನ್ನು ಹಲ್ಲು ಉಜ್ಜುವ ಬ್ರಷ್ನಿಂದ ಸೋಪಿನ ನೀರು ಮಾಡಿ ಉಜ್ಜಿದರೆ ಕೊಳೆ ಹೋಗುತ್ತದೆ. 17. ದ್ರಾಕ್ಷಿ, ಟೊಮೆಟೊ, ಕಿತ್ತಳೆ ಹಣ್ಣುಗಳನ್ನು ಕುದಿಯುವ ನೀರಿನಲ್ಲಿ 2 ನಿಮಿಷಗಳ ಕಾಲ ಇಟ್ಟು ನಂತರ ತಣ್ಣೀರಿಗೆ ಹಾಕಿದರೆ ಸಿಪ್ಪೆಯನ್ನು ಸುಲಭವಾಗಿ ಸುಲಿಯಬಹುದು. 18. ಗಾಜಿನ ಲೋಟಕ್ಕೆ ಬಿಸಿ ಬಿಸಿ ಕಾಫಿ ಅಥವಾ ಟೀ ಹಾಕುವ ಮುಂಚೆ ಲೋಟದಲ್ಲಿ ಒಂದು ಚಮಚ ಹಾಕುವುದರಿಂದ ಬಿಸಿಯನ್ನು ಚಮಚ ಸಾಕಷ್ಟು ತೆಗೆದುಕೊಳ್ಳುವ ಕಾರಣ ಆ ಗಾಜಿನ ಲೋಟ ಬಿಸಿಗೆ ಒಡೆಯುವುದಿಲ್ಲ. 19. ಆಲೂಗೆಡ್ಡೆ ಬೇಯಿಸಿದ ನೀರಿನಿಂದ ಬೆಳ್ಳಿ ಮತ್ತು ಇತರ ಪಾತ್ರಗಳನ್ನು ಅಚ್ಚುಕಟ್ಟಾಗಿ ತೊಳೆಯಬಹುದು. 20. ತೊಗರಿ ಬೇಳೆ ಬೇಯಲು ಇಡುವಾಗ ಅದರ ಜೊತೆ ಒಂದು ಚೂರು ತೆಂಗಿನಕಾಯಿ ಹಾಕಿದರೆ ಬೇಳೆ ಬೇಗ ಮತ್ತು ಚೆನ್ನಾಗಿ ಬೇಯುತ್ತದೆ. 21. ಮಸಾಲೆ ಅಥವಾ ಕೊಬ್ಬರಿ ರುಬ್ಬುವಾಗ ಸ್ವಲ್ಪ ಉಪ್ಪು ಹಾಕಿದರೆ ಕೊಬ್ಬರಿ ಬೇಗ ನುಣ್ಣಗಾಗುತ್ತದೆ ಮತ್ತು ಮೈ ಮೇಲೆ ಸಿಡಿಯುವುದಿಲ್ಲ.
22. ಪಲಾವ್ ಮಾಡುವ ಮೊದಲು ಬಾಸುಮತಿ ಅಕ್ಕಿಯನ್ನು ಸ್ವಲ್ಪ ಹೊತ್ತು ನೀರಿನಲ್ಲಿ ನೆನೆಸಿಟ್ಟು ನೀರು ಬಸಿದು 3-4 ನಿಮಿಷ ಹಾಗೆಯೇ ಬಿಟ್ಟು ನಂತರ ಪಲಾವ್ ಮಾಡಿದರೆ ಅನ್ನ ಮುದ್ದೆಯಾಗದೆ ಉದುರಾಗುತ್ತದೆ. 23. ಬಾಳೆಕಾಯಿಯನ್ನು ಹೆಚ್ಚುವಾಗ ಕೈಗಳಿಗೆ ಮಜ್ಜಿಗೆ ಸವರಿದರೆ ಕೈ ಕಪ್ಪಾಗುವುದಿಲ್ಲ. 24. ಸ್ಟೀಲ್ ಪಾತ್ರೆಗಳನ್ನು ಗೋಧಿ ಹಿಟ್ಟಿನಿಂದ ತಿಕ್ಕಿ ತೊಳೆದರೆ ಅವುಗಳಲ್ಲಿ ಅಂಟಿದ ಜಿಡ್ಡು ಹೋಗಿ ಪಾತ್ರೆಗಳು ಹೊಳೆಯುತ್ತವೆ. 25. ಕೈಗಳಿಗೆ ಕೊಬ್ಬರಿ ಎಣ್ಣೆಯನ್ನು ಹಚ್ಚಿಕೊಂಡು ಮೆಣಸಿನಕಾಯಿ ಹೆಚ್ಚಿದರೆ ಕೈಗಳು ಉರಿಯುವುದಿಲ್ಲ. 26. ಆಲೂಗಡ್ಡೆ ಸಿಪ್ಪೆ ಬೇಗ ತೆಗೆಯಲು ಕುದಿಸುವಾಗ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸಿದರೆ ಆಲೂಗಡ್ಡೆಯ ಸಿಪ್ಪೆಯನ್ನು ಬಹಳ ಸುಲಭವಾಗಿ ತೆಗೆಯಬಹುದು. 27. ಅಕ್ಕಿಯನ್ನು ಮೃದುವಾಗಿಸಲು ಅಡುಗೆ ಮಾಡುವಾಗ ಎಣ್ಣೆ ಅಥವಾ ತುಪ್ಪವನ್ನು ಸೇರಿಸಬೇಕು. ಇದರಿಂದ ಅಕ್ಕಿ ಬೇಗನೆ ಬೇಯುವ ಜೊತೆಗೆ ಉತ್ತಮ ರುಚಿಯನ್ನು ನೀಡುತ್ತದೆ. 28. ಕಾಯಿತುರಿಯನ್ನು ದೀರ್ಘಕಾಲದವರೆಗೆ ತಾಜಾವಾಗಿಡಲು ನೀವು ಅದರಲ್ಲಿ ಕರಿಬೇವನ್ನು ಹಾಕಿಡಬಹುದು. 29. ಜೇನುತುಪ್ಪವನ್ನು ಫ್ರಿಡ್ಜ್ನಲ್ಲಿ ಇಟ್ಟರೆ ಗಟ್ಟಿಯಾಗುತ್ತದೆ, ತಂಪಾದ ಸ್ಥಳದಲ್ಲಿ ಇಟ್ಟರೆ ಗಟ್ಟಿಯಾಗುವುದಿಲ್ಲ. 30. ಹಾಟ್ ಬಾಕ್ಸ್ಗಳಲ್ಲಿ ತಿಂಡಿ ಇಟ್ಟ ಬಳಿಕ ಅದನ್ನು ಬಟ್ಟೆಯಿಂದ ಮುಚ್ಚಿದರೆ ತೇವಾಂಶ ಉಂಟಾಗುವುದಿಲ್ಲ. 31. ಟೊಮೊಟೊ ಬಹಳ ದಿನಗಳವರೆಗೆ ಕೆಡದಂತೆ ಇರಬೇಕಾದರೆ ಟೊಮೊಟೊ ಹಣ್ಣಿನ ಮೇಲ್ಭಾಗಕ್ಕೆ ಪ್ಲಾಸ್ಟರ್ ಹಾಕಿ ಇಡಬೇಕು. 32. ಉಪ್ಪಿನ ಡಬ್ಬದಲ್ಲಿ 2 ಒಣ ಮೆಣಸಿನಕಾಯಿ ಹಾಕಿಟ್ಟರೆ ಉಪ್ಪು ನೀರು ಬಿಟ್ಟುಕೊಳ್ಳುವುದಿಲ್ಲ. 33. ತೆಂಗಿನಕಾಯಿ ಒಡೆದ ಬಳಿಕ ಅದಕ್ಕೆ ಸ್ವಲ್ಪ ಉಪ್ಪು ಸವರಿ ಇಟ್ಟರೆ ಕೆಲ ದಿನಗಳವರೆಗೆ ತೆಂಗಿನಕಾಯಿ ಕಡಿ ಕೆಡುವುದಿಲ್ಲ. 34. ಹಸಿಮೆಣಸಿನಕಾಯಿಯನ್ನು ಕತ್ತರಿಸಲು ಕತ್ತರಿಯನ್ನು ಬಳಸಿ, ಇದರಿಂದ ಕೈ ಉರಿಯುವುದನ್ನು ತಪ್ಪಿಸಬಹುದು. 35. ಸ್ಪೂನ್ ಬಳಸಿ ಶುಂಠಿಯ ಸಿಪ್ಪೆಯನ್ನು ತೆಗೆದರೆ ಆ ಕೆಲಸ ಸುಲಭವಾಗಿ ಬೇಗನೆ ಆಗುತ್ತದೆ. 36. ಬೆಂಡೆಕಾಯಿಯನ್ನು ಕೊಳ್ಳುವಾಗ ಸ್ವಲ್ಪ ಬಿಳಿ ಬಣ್ಣಕ್ಕೆ ತಿರುಗಿರುವುದನ್ನು ಆರಿಸಬೇಕು. ಹಸಿರು ಬಣ್ಣದ ಬೆಂಡೆಕಾಯಿಯಲ್ಲಿ ಹುಳುಗಳು ಇರುವ ಸಾಧ್ಯತೆ ಹೆಚ್ಚು. 37. ನುಗ್ಗೆ ಸೊಪ್ಪನ್ನು ಅಡಿಗೆಗೆ ಬಳಸುವಾಗ ಅದರಲ್ಲಿನ ಕಡ್ಡಿಗಳನ್ನು ಬಿಡಿಸಿ ಎಸೆದು ಎಲೆಗಳನ್ನು ಮಾತ್ರ ತೊಳೆದು ಬೇಯಿಸಬೇಕು, ಇಲ್ಲವಾದರೆ ಬೇದಿ ಶುರುವಾಗುತ್ತದೆ. 38. ಬೆಣ್ಣೆಯನ್ನು ಕಾಯಿಸಿ ತುಪ್ಪವನ್ನಾಗಿ ಮಾಡುವಾಗ ಅದಕ್ಕೆ ಸ್ವಲ್ಪ ಮೆಂತ್ಯೆಯನ್ನು ಹಾಕಿದರೆ ತುಪ್ಪವು ಸುವಾಸನೆಯಿಂದ ಕೂಡಿರುತ್ತದೆ. 39. ಸಾಮಾನ್ಯವಾಗಿ ಅಡುಗೆಗೆ ಬಳಸುವ ಇಂಗು ಸ್ವಲ್ಪ ದಿನಗಳ ನಂತರ ಗಾಳಿಗೆ ಗಟ್ಟಿಯಾಗಿ ಬಿಡುತ್ತದೆ. ಇದನ್ನು ತಪ್ಪಿಸಲು ಇಂಗಿನ ಡಬ್ಬಿಯೊಳಗೆ ಒಂದು ಹಸಿಮೆಣಸಿನಕಾಯಿ ಹಾಕಿ ಮುಚ್ಚಿಟ್ಟು ಬಿಡಿ. ಡಬ್ಬಿಯನ್ನು ಯಾವಾಗ ತೆಗೆದು ನೋಡಿದರೂ ಇಂಗು ಹೊಸದಾಗಿ ಮೃದುವಾಗಿರುತ್ತದೆ. 40. ತೆಂಗಿನಕಾಯಿಯನ್ನು ಸಣ್ಣದಾಗಿ ಹೆಚ್ಚಿ ಅವುಗಳ ತುಂಡುಗಳನ್ನು ಮೊಸರಿನಲ್ಲಿ ಹಾಕಿಟ್ಟರೆ ಆ ಮೊಸರು ಕೆಡದಂತಿರುತ್ತದೆ. 41. ಉದ್ದಿನ ದೋಸೆ ಗರಿಗರಿಯಾಗಿ ಟೇಸ್ಟಿಯಾಗಬೇಕು ಅಂದ್ರೆ ನೀವು ಅದಕ್ಕೆ ಅರ್ಧ ಕಪ್ ದಪ್ಪ ಅವಲಕ್ಕಿ ಸೇರಿಸಬೇಕು. ಆಗ ದೋಸೆ ಕ್ರಿಸ್ಪಿಯಾಗಿರುತ್ತದೆ. ಇನ್ನು ದೋಸೆ ಹಿಟ್ಟು ಹೆಚ್ಚು ಹುಳಿ ಬರುತ್ತೆ ಎಂದಾದಲ್ಲಿ ದೋಸೆ ಹಿಟ್ಟು ರುಬ್ಬಿದ ತಕ್ಷಣ ಅದರಲ್ಲಿ 1 ಸ್ಪೂನ್ ಸಕ್ಕರೆ ಹಾಕಿಡಿ. ಇದರಿಂದ ಹಿಟ್ಟು ಹೆಚ್ಚು ಹುಳಿ ಬರುವುದಿಲ್ಲ ಮತ್ತು ರುಚಿಯಾಗಿಯೂ ಇರುತ್ತದೆ. 42. ಉಪ್ಪಿನಕಾಯಿ ಸೀಸ ಅಥವಾ ಜಾಡಿಯಲ್ಲಿ ಚಮಚವನ್ನು ಹಾಕಿಡಬಾರದು. ಚಮಚವನ್ನು ಅದರಲ್ಲಿ ಹಾಕಿದ್ದರೆ ಉಪ್ಪಿನಕಾಯಿ ಬೇಗನೆ ಕೆಟ್ಟು ಹೋಗುತ್ತದೆ.
43. ನಿಂಬೆ ಹಣ್ಣಿನ ಸಿಪ್ಪೆಯನ್ನು ಒಣಗಿಸಿ ಪುಡಿ ಮಾಡಿ ಸಾಸ್ ಅಥವಾ ಸಾಲಡ್ಗಳಿಗೆ ಸೇರಿಸಿದರೆ ಅದರ ರುಚಿ ಹೆಚ್ಚಾಗುತ್ತದೆ. 44. ತೆಂಗಿನಕಾಯಿಯನ್ನು ಒಡೆಯುವ ಮೊದಲು ನೀರಿನಲ್ಲಿ ಸ್ವಲ್ಪ ಹೊತ್ತು ಇಟ್ಟು ತೆಗೆದು ಒಡೆದರೆ ಅದು ಸರಿಯಾಗಿ ಇಬ್ಬಾಗವಾಗುತ್ತದೆ. 45. ಬೆಣ್ಣೆ ಹಳೆಯದಾಯಿತೆಂದರೆ ದುರ್ವಾಸನೆಯು ಹೊಮ್ಮುತ್ತದೆ. ಸ್ವಲ್ಪ ಅಡುಗೆ ಸೋಡವನ್ನು ಬೆರೆಸಿದ ನೀರಿನಲ್ಲಿ ಬೆಣ್ಣೆಯ ಮುದ್ದೆಯನ್ನು ಹಾಕಿದರೆ ಸ್ವಲ್ಪ ಹೊತ್ತಿನಲ್ಲಿ ವಾಸನೆ ಹೋಗುತ್ತದೆ. 46. ಮೀನನ್ನು ಎಣ್ಣೆಯಲ್ಲಿ ಕರೆಯುವಾಗ ಅದರ ದುರ್ವಾಸನೆಯು ಅಕ್ಕಪಕ್ಕದ ಮನೆಯ ಸಸ್ಯಾಹಾರಿಗಳಿಗೆ ತೊಂದರೆಯನ್ನುಂಟು ಮಾಡಬಹುದು. ಅಂತಹ ಸಂದರ್ಭದಲ್ಲಿ ಸ್ಟವ್ ಬಳಿಯಲ್ಲಿ ಮೇಣದ ಬತ್ತಿ ಹೊತ್ತಿಸಿ ಇಟ್ಟುಕೊಂಡು ಮೀನು ಕರೆದರೆ ಅದರ ವಾಸನೆಯು ಅಡಿಗೆ ಮನೆಯಿಂದ ಹೊರಗೆ ಹೋಗುವುದಿಲ್ಲ. 47. ಬಾಳೆಹೂವು, ಬಾಳೆದಿಂಡು ಮುಂತಾದ ಬಾಳೆಗಿಡದ ವಸ್ತುಗಳನ್ನು ಹೆಚ್ಚಿದ ನಂತರ ಹಾಗೆ ಇಟ್ಟರೆ ಅವು ಕಪ್ಪು ಬಣ್ಣಕ್ಕೆ ತಿರುಗುತ್ತವೆ. ಮಜ್ಜಿಗೆ ಬೆರೆಸಿದ ನೀರಿನಲ್ಲಿ ಹಾಕಿದರೆ ಬಣ್ಣ ಬದಲಾಗದೆ ಚೆನ್ನಾಗಿರುತ್ತದೆ. 48. ನಿಂಬೆ ಹಣ್ಣನ್ನು ಚೆನ್ನಾಗಿ ತಿಕ್ಕಿ ತೊಳೆದು ಆಮೇಲೆ ರಸ ತೆಗೆದರೆ ರಸ ತೆಗೆಯಲು ಸುಲಭ ಮತ್ತು ಹೆಚ್ಚು ರಸವೂ ಬರುತ್ತದೆ. 49. ಏಲಕ್ಕಿ ಪುಡಿ ಮಾಡುವಾಗ 2 ಸ್ಪೂನ್ ಸಕ್ಕರೆಯನ್ನು ಹಾಕಿ ಕುಟ್ಟಿ ಪುಡಿ ಮಾಡಿದರೆ ಏಲಕ್ಕಿ ಸಣ್ಣ ಸಣ್ಣ ಕಾಳು ಉಳಿಯದೆ ಸಂಪೂರ್ಣವಾಗಿ ಪುಡಿಯಾಗುತ್ತದೆ. 50. ದೋಸೆ ಮಾಡುವ ಮುನ್ನ ತವದ ಮೇಲೆ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಉಜ್ಜಿ ನಂತರ ದೋಸೆ ಮಾಡಿದರೆ ದೋಸೆಗಳು ಉತ್ತಮ ರುಚಿಯೊಂದಿಗೆ ಗರಿಗರಿಯಾಗುತ್ತದೆ. 51. ಚಪಾತಿ ವಿಭಿನ್ನವಾಗಿ ಇರಬೇಕೆಂದರೆ ಗೋಧಿ ಹಿಟ್ಟಿನೊಂದಿಗೆ ಒಂದು ಬಾಳೆಹಣ್ಣು ಮತ್ತು 1 ಚಮಚದಷ್ಟು ಹಾಗೂ ಕುಡಿಯುವ ನೀರನ್ನು ಹಾಕಿ ಕಲಿಸಬೇಕು. ಹೀಗೆ ತಯಾರಾದ ಹಿಟ್ಟಿನಲ್ಲಿ ಚಪಾತಿ ಮಾಡಿದರೆ ಅದು ಬಹಳ ಮೃದುವಾಗಿ ಮತ್ತು ರುಚಿಕರವಾಗಿ ಇರುತ್ತದೆ. 52. ಏಲಕ್ಕಿ ಸಿಪ್ಪೆಯನ್ನು ಚಾ ಪುಡಿಯ ಜೊತೆ ಹಾಕಿದರೆ ಒಳ್ಳೆ ಪರಿಮಳ ಬರುತ್ತೆ. 53. ಮೊಟ್ಟೆಗಳನ್ನು ಬೇಯಿಸಲು ಕುದಿಯುವ ನೀರಿನಲ್ಲಿ ಹಾಕಿದಾಗ ಮೊಟ್ಟೆಯ ಒಳಗಡೆ ಉಷ್ಣ ವಾತಾವರಣ ಹೆಚ್ಚಾಗಿ ಒಳಗಿಂದ ಗಾಳಿಯು ಹೊರಬರಲು ಪ್ರಯತ್ನಿಸಿದಾಗ ಮೊಟ್ಟೆ ಒಡೆಯುವ ಎಲ್ಲಾ ಸಾಧ್ಯತೆಗಳು ಇರುತ್ತದೆ. ಅದಕ್ಕಾಗಿ ಮೊಟ್ಟೆಯ ತುದಿ ಭಾಗವನ್ನು ಪಿನ್ನಿಂದ ಚುಚ್ಚುವ ಮೂಲಕ ಒಳಗಿರುವ ಗಾಳಿ ಹೋಗುವುದಕ್ಕೆ ರಂಧ್ರವನ್ನು ನೀಡುತ್ತದೆ. ಇದರಿಂದ ಮೊಟ್ಟೆ ಒಡೆಯುವುದಿಲ್ಲ. 54. ಒಗ್ಗರಣೆಯಲ್ಲಿ ಈರುಳ್ಳಿಯನ್ನು ಹುರಿಯುವಾಗ ಕಾಲು ಚಮಚ ಉಪ್ಪು ಹಾಕಿ ಹುರಿದರೆ ಸ್ವಲ್ಪ ರುಚಿಯಾದ ಅಡುಗೆಗೆ ಪರಿಮಳ ಬರುತ್ತದೆ. 55. ಕಡಲೆಬೇಳೆ, ಉದ್ದಿನ ಬೇಳೆ ಹಾಕಿ ಹುರಿಯುವಾಗ ಸ್ವಲ್ಪ ಅರಿಶಿನ ಸೇರಿಸಿದರೆ ಬೇಳೆ ಬೇಗ ಕೆಂಪಾಗುತ್ತದೆ. 56. ಹಸಿರು ಎಲೆಗಳ ತರಕಾರಿಗಳು ಅಥವಾ ಸೊಪ್ಪುಗಳು ಖರೀದಿ ಮಾಡಿದಾಗ ಸೊಪ್ಪಿನಲ್ಲಿ ಬಹಳಷ್ಟು ಮಣ್ಣು ಹಾಗೂ ಹುಳಗಳು ಇರುತ್ತದೆ. ನೀರಿಗೆ ಒಂದು ಚಿಟಿಕೆ ಉಪ್ಪು, ಒಂದು ಚಿಟಿಕೆ ಅರಿಶಿನವನ್ನು ಹಾಕಿ 2 ಗಂಟೆಗಳ ಕಾಲ ಸೊಪ್ಪು ಎಲೆಗಳನ್ನು ನೀರಿನಲ್ಲಿ ಇಟ್ಟು ಅದನ್ನು ಶುದ್ಧ ನೀರಿನಿಂದ ತೊಳೆದರೆ ಎಲೆಗಳು ಸ್ವಚ್ಛವಾಗುತ್ತದೆ ಹಾಗೂ ಕೊಳಕುಗಳು ತೆಗೆದುಹಾಕುತ್ತದೆ ಹಾಗೂ ಪದಾರ್ಥಗಳನ್ನು ತಯಾರಿಸಲು ಸೊಪ್ಪು ಎಲೆಗಳನ್ನು ಸುಲಭವಾಗಿ ಕತ್ತರಿಸಬಹುದು. 57. ಬೆಳ್ಳುಳ್ಳಿ ಸಿಪ್ಪೆ ಸುಲಿಯುವುದು ಬಹಳ ಸಮಯ ತೆಗೆದುಕೊಳ್ಳುವ ಕೆಲಸವಾಗಿದೆ. ಆದರೆ ಸರಳವಾದ ಟ್ರಿಕ್ ಮೂಲಕ ಸುಲಭವಾಗಿ ಸಿಪ್ಪೆ ಸುಲಿಯಬಹುದು. ಬೆಳ್ಳುಳ್ಳಿಯನ್ನು ಬಿಸಿ ನೀರಿನಲ್ಲಿ ನೆನೆಸಿಡಿ. ಸ್ವಲ್ಪ ಸಮಯದ ನಂತರ ಬೆಳ್ಳುಳ್ಳಿಯ ಮೇಲ್ಭಾಗವನ್ನು ಕತ್ತರಿಸಿ ಬೆಳ್ಳುಳ್ಳಿಯ ದಳ ಸುಲಭವಾಗಿ ಹೊರಬರುತ್ತದೆ.
58. ಗೋಧಿ ಹಿಟ್ಟಿನೊಂದಿಗೆ 2 ಬೇವಿನ ಎಲೆಗಳನ್ನು ಹಾಕುವುದರಿಂದ ಕೀಟಗಳ ಕಾಟವಿಲ್ಲದೆ ಗೋಧಿಯನ್ನು ಸಂಗ್ರಹಿಸಬಹುದು. 59. ಹಸಿರು ತರಕಾರಿಗಳನ್ನು ದೀರ್ಘಕಾಲದವರೆಗೆ ತಾಜಾವಾಗಿಡಲು ರೆಫ್ರಿಜರೇಟರ್ನಲ್ಲಿ ಗಾಳಿ ತುಂಬಿಸಿದ ಪ್ಲಾಸ್ಟಿಕ್ ಚೀಲಗಳಲ್ಲಿ ಇಡಬೇಕು. ಈ ತಂತ್ರವನ್ನು ಅನುಸರಿಸಿದರೆ ತರಕಾರಿಗಳು ದೀರ್ಘಕಾಲ ತಾಜಾವಾಗಿರುತ್ತದೆ. 60. ಅಕ್ಕಿಯಲ್ಲಿ ಹುಳ ಬಾರದೇ ಇರಲು ಅಕ್ಕಿಯಲ್ಲಿ ಬೇವಿನ ಎಲೆ, ಬೆಳ್ಳುಳ್ಳಿ, ಕಾಲು ಮೆಣಸು ಹಾಕಿಡಬಹುದು. 61. ತೊಗರಿ ಬೇಳೆ ಹಾಳಾಗದೇ ಇರಲು 2 ಒಣ ಮೆಣಸು ಹಾಕಿಡಿ, ಇದರಿಂದ ಬೇಳೆ ಹಾಳಾಗುವುದಿಲ್ಲ. 62. ಹಸಿಮೆಣಸಿನಕಾಯಿ ತುಂಬಾ ದಿನ ಇಟ್ಟರೆ ಹಾಳಾಗುತ್ತದೆ. ಹೀಗಾಗದಿರಲು ಅದನ್ನು ತಂದಾಗ ಅದರ ತೊಟ್ಟು ತೆಗೆದು ಇಟ್ಟರೆ ತುಂಬಾ ದಿನ ಬಳಸಬಹುದು. 63. ಬೆಳ್ಳುಳ್ಳಿಯನ್ನು ಚೆನ್ನಾಗಿ ಬಿಸಿಲಿನಲ್ಲಿ ಒಣಗಿಸಿ ನಂತರ ಒಂದು ಡಬ್ಬದಲ್ಲಿ ಹಾಕಿ ಅಲುಗಾಡಿಸಿದರೆ ಸಿಪ್ಪೆ ಕಿತ್ತು ಬರುವುದು. 64. ಕರಿಬೇವಿನ ಸೊಪ್ಪನ್ನು ಗಾಜಿನ ಬಾಟಲಿಯಲ್ಲಿ ಇಟ್ಟು ರೆಫ್ರಿಜರೇಟರ್ನಲ್ಲಿ ಇಟ್ಟರೆ ತಿಂಗಳುಗಟ್ಟಲೆ ತಾಜಾ ಆಗಿರುತ್ತದೆ. 65. ಮಾವಿನಕಾಯಿ, ಉಪ್ಪಿನಕಾಯಿಯ ರಸ ದೀರ್ಘಕಾಲ ಕೆಂಪಗೆ ಇರಬೇಕೆಂದರೆ ಅದಕ್ಕೆ ಚಿಟಿಕಿಯಷ್ಟು ಬೇಕಿಂಗ್ ಸೋಡಾ ಹಾಕಬೇಕು. 66. ತೊಗರಿ ಬೇಳೆಯನ್ನು ಬೇಯಿಸಿ ನುರಿದುಕೊಂಡು ಸಾಂಬಾರು ಮಾಡುತ್ತಾರೆ. ಅದರ ಬದಲು ಬೇಳೆ ಬೇಯಿಸಿ ಒಣಗಿಸಿ ಪುಡಿ ಮಾಡಿಟ್ಟುಕೊಂಡರೆ ಸಮಯ ಮತ್ತು ಗ್ಯಾಸ್ ಉಳಿತಾಯವಾಗುತ್ತದೆ. 67. ಮೆಣಸಿನಕಾಯಿಗೆ ಸ್ವಲ್ಪ ಎಣ್ಣೆ ಅಥವಾ ಉಪ್ಪು ಒರೆಸಿ ಇಟ್ಟರೆ ದೀರ್ಘಕಾಲ ಉಳಿಯುತ್ತದೆ. 68. ಪಕೋಡ ಮಾಡುವ ಮೊದಲು ಎಣ್ಣೆಗೆ ಸ್ವಲ್ಪ ಉಪ್ಪು ಹಾಕಿದರೆ ಜಾಸ್ತಿ ಎಣ್ಣೆ ಹೀರಿಕೊಳ್ಳುವುದಿಲ್ಲ. 69. ರೊಟ್ಟಿ ಮೃದುವಾಗಬೇಕಾದರೆ ಹಿಟ್ಟಿಗೆ ಬಿಸಿ ನೀರಿನ ಜೊತೆಗೆ ಬಿಸಿ ಹಾಲು ಹಾಕಬೇಕು. 70. ಲೋಹದ ಬಟ್ಟಲು ಅಥವಾ ಡಬ್ಬಿಯಲ್ಲಿ ಉಪ್ಪನ್ನು ಇಟ್ಟರೆ ಮಳೆ ಮತ್ತು ಚಳಿಗಾಲದಲ್ಲಿ ತಂಪು ಹೆಚ್ಚಾಗಿ ಉಪ್ಪು ನೀರಾಗಿ ಕರಗುತ್ತದೆ. ಇದನ್ನು ತಪ್ಪಿಸಲು ಪ್ಲಾಸ್ಟಿಕ್ ಹಾಳೆಯೊಂದನ್ನು ಅದರಲ್ಲಿ ಇಟ್ಟು ಅದರ ಮೇಲೆ ಉಪ್ಪನ್ನು ಹಾಕಿಡಬೇಕು. 71. ಕುರಿಯ ಕೋಳಿಯ ಮಾಂಸವನ್ನು ಬೇಯಿಸುವಾಗ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕಿ ಬೇಯಿಸಿದರೆ ಮಾಂಸವು ಮೃದುವಾಗುವುದಲ್ಲದೆ ಬೇಗನೆ ಬೇಯುತ್ತದೆ. 72. ಮಿಕ್ಸಿ ಜಾರ್ನಲ್ಲಿ ರುಬ್ಬಿದ ನಂತರ ಸಂದಿಗಳಲ್ಲಿ ಕ್ಲೀನ್ ಮಾಡಲು ಆಗುವುದಿಲ್ಲ. ಅದಕ್ಕೆ ಜಾರಿಗೆ 2 ಡ್ರಾಪ್ ವಿಮ್ ಜೆಲ್ ಹಾಕಿ ಸ್ವಲ್ಪ ನೀರು ಹಾಕಿ 30 ಸೆಕೆಂಡ್ ತಿರುಗಿಸಿ ನೀರನ್ನು ಚೆಲ್ಲಿ ವಾಶ್ ಮಾಡಿದರೆ ಕ್ಲೀನ್ ಆಗುತ್ತದೆ. 73. ಮನೆಯಲ್ಲಿರುವ ಚಾಕು ಶಾರ್ಪ್ ಆಗಬೇಕು ಎಂದರೆ ಹಳೆಯ ಕಾಫಿ ಕಪ್ನ ಹಿಂಭಾಗಕ್ಕೆ ಚಾಕು ಅನ್ನು ಕೆಳಗಿನಿಂದ ಮೇಲಕ್ಕೆ ಉಜ್ಜಬೇಕು. ಆಗ ಚಾಕು ಶಾರ್ಪ್ ಆಗುತ್ತದೆ. 74. ಕುಕ್ಕರ್ನಲ್ಲಿ ಅಡುಗೆ ಮಾಡುವಾಗ ಮುಚ್ಚಳ ವಾಷರ್ ಸರಿ ಕೂರದೆ ಗಾಳಿ ಲೀಕ್ ಆದರೆ ವಾಷರ್ ಅನ್ನು ಸದಾ ನೀರಿನಲ್ಲಿ ನೆನೆಸಿಡಿ. ಇದರಿಂದ ರಬ್ಬರ್ ಗಟ್ಟಿ ಆಗದೆ ಸ್ಮೂತ್ ಆಗಿ ಇರುತ್ತದೆ. 76. ಗ್ಯಾಸ್ ಸ್ಟವ್ ಅಥವಾ ಪಾತ್ರೆಗಳನ್ನು ತೊಳೆಯುವ 5 ನಿಮಿಷ ಮೊದಲು ನೀರಿನಲ್ಲಿ ನೆನೆಸಿಡಿ, ಅನಂತರ ತೊಳೆಯಿರಿ. 77. ಗ್ಯಾಸ್ ಸ್ಟವ್ ಮೇಲೆ ಕಪ್ಪಾಗಿ ಕೊಳೆ ಕೂತಿದ್ದರೆ ಸ್ವಲ್ಪ ಬೇಕಿಂಗ್ ಸೋಡಾ ಹಾಗೂ ಲಿಂಬು ಹಣ್ಣನ್ನು ಮಿಕ್ಸ್ ಮಾಡಿ ಕೊಳೆ ಇರುವ ಜಾಗಕ್ಕೆ 5 ನಿಮಿಷ ಹಚ್ಚಿ ನಂತರ ಸರಿಗೆ ಬ್ರಷ್ನಲ್ಲಿ ತೊಳೆಯುವುದರಿಂದ ಸ್ವಚ್ಛವಾಗುತ್ತದೆ. 78. ಕಾಫಿ ಅಥವಾ ಚಹಾ ಸೋಸುವ ಜಾಲರಿಯನ್ನು 2 ನಿಮಿಷ ಬಿಸಿ ನೀರಿನಲ್ಲಿ ಮುಳುಗಿಸಿ ಇಡುವುದರಿಂದ ಸಣ್ಣ ಸಣ್ಣ ರಂಧ್ರಗಳಲ್ಲಿರುವ ಚಾ ಅಥವಾ ಕಾಫಿ ಹುಡಿ ಸ್ವಚ್ಛವಾಗುತ್ತದೆ. 79. ಮಳೆಗಾಲದಲ್ಲಿ ಬೆಂಕಿ ಪೆಟ್ಟಿಗೆ ಮೆದುವಾಗುತ್ತದೆ. ಮೆದು ಆಗದೇ ಇರಲು ಬೆಂಕಿ ಪಟ್ಟಿಯ ಒಳಗೆ ಸ್ವಲ್ಪ ಅಕ್ಕಿ ಕಾಳು ಹಾಕಿಡಿ.
80. ಡಸ್ಟ್ ಬಿನ್ ತುಂಬಾ ವಾಸನೆ ಇದ್ದರೆ ಕಲ್ಲುಪ್ಪು ಹಾಕಿ ಅದರ ಮೇಲೆ ನ್ಯೂಸ್ ಪೇಪರ್ ಅನ್ನು ಹಾಕಿ ಅದರ ಮೇಲೆ ಕಸ ತುಂಬುವ ಬ್ಲ್ಯಾಕ್ ಕವರ್ ಹಾಕಿ. 81. ಊಟದ ಬಾಕ್ಸ್ ತೊಳೆದರೂ ಕೂಡ ವಾಸನೆ ಬರುತ್ತಿದ್ದರೆ ಸ್ವಲ್ಪ ಟಿಶ್ಯೂ ಪೇಪರ್ ಹಾಕಿ ಸ್ವಲ್ಪ ನೀರನ್ನು ಚಿಮುಕಿಸಿ ರಾತ್ರಿಯಿಂದ ಬೆಳಗ್ಗೆವರೆಗೆ ಹಾಗೆ ಇಟ್ಟರೆ ಅದರಲ್ಲಿರುವ ವಾಸನೆ ಟಿಶ್ಯೂ ಪೇಪರ್ ಹೀರಿಕೊಳ್ಳುತ್ತದೆ. 82. ಅಡುಗೆ ಮನೆಯಲ್ಲಿ ಈರುಳ್ಳಿ ಸಿಪ್ಪೆ, ಆಲೂಗಡ್ಡೆ ಸಿಪ್ಪೆ, ಡಿಕಾಕ್ಷನ್ ಹಾಗೆ ಇನ್ಯಾವುದಾದರೂ ಉಳಿದರೆ ಬಿಸಾಡದೆ ಅದನ್ನು ಒಂದು ಕಂಟೈನರ್ನಲ್ಲಿ ಹಾಕಿ ಸ್ವಲ್ಪ ನೀರನ್ನು ಹಾಕಿ ಮುಚ್ಚಿಟ್ಟು ಅದನ್ನು ನಿಮ್ಮ ಮನೆಯಲ್ಲಿರುವ ಹೂವಿನ ಗಿಡಗಳಿಗೆ ಗೊಬ್ಬರದ ರೂಪದಲ್ಲಿ ಬಳಸಬಹುದು. 83. ಮನೆಯಲ್ಲಿರುವ ಕತ್ತರಿಗಳನ್ನು ಹರಿತ ಮಾಡಲು ಫಾಯಿಲ್ ಪೇಪರ್ ಅನ್ನು ಕತ್ತರಿಯಿಂದ ಸಣ್ಣ ಸಣ್ಣ ಕಟ್ ಮಾಡುವುದರಿಂದ ಕತ್ತರಿ ಹರಿತವಾಗುತ್ತದೆ. 84. ತಾಮ್ರದ ಪಾತ್ರೆಗಳನ್ನು ತೊಳೆದ ನಂತರ ಬಟ್ಟೆಯಲ್ಲಿ ಒರೆಸಿ ಇಡೀ ನೀರಿನ ಪಸೆ ಇದ್ದರೆ ಕಪ್ಪಾಗಬಹುದು. 85. ಎಣ್ಣೆ ಒರೆಸಿದ ಕೈಬಟ್ಟೆಯಲ್ಲಿ ಬೇರೆ ಪಾತ್ರೆ ಒರೆಸಬೇಡಿ, ಬೇರೆ ಬೇರೆ ಕೈಬಟ್ಟೆ ಇಟ್ಟುಕೊಳ್ಳಿ. 86. ಹೆಚ್ಚು ನೆನಪಿನಲ್ಲಿ ಉಳಿಯದ ಮರೆತು ಹೋಗುವ ನಳಪಾಕ ವಿಧಾನವನ್ನು ಚಾರ್ಟ್ ಮಾಡಿ ಅಡುಗೆ ಮನೆ ಗೋಡೆಗೆ ಹಾಕಿಕೊಳ್ಳಿ. 87. ಅಡುಗೆ ಮಾಡುತ್ತ ನಿಮಗೆ ಇಷ್ಟವಾದ ಸಂಗೀತವನ್ನು ರೇಡಿಯೋದಲ್ಲಿ ಕೇಳಿ, ಇನ್ನೂ ಅಡುಗೆ ಕೆಲಸ ಮಾಡಲು ಉತ್ಸಾಹ ಬರುತ್ತದೆ. 88. ಅಡುಗೆಯಲ್ಲಿ ಸಾಧನೆ ಮಾಡಿದವರ ಫೋಟೋವನ್ನು ಗೋಡೆಗೆ ಹಾಕಿ. ಇದು ನಿಮಗೆ ರುಚಿ ಶುಚಿಯಾಗಿ ಅಡುಗೆ ಮಾಡಲು ಮೋಟಿವೇಶನ್ ದೊರೆಯುತ್ತದೆ. 89. ಅಡುಗೆ ಮನೆಯಲ್ಲಿ ಎರಡು ರೀತಿಯ ಡಸ್ಟ್ ಬಿನ್ಗಳನ್ನು ಇಟ್ಟುಕೊಳ್ಳಿ, ಒಂದು ಹಸಿ ಕಸ ಹಾಕಲು, ಮತ್ತೊಂದು ಒಣ ಕಸ ಹಾಕಲು. 90. ಅಕ್ಕಿಯಲ್ಲಿ ಹುಳ ಆಗಿದ್ದರೆ 4ರಿಂದ 5 ಬಾರಿ ಅಕ್ಕಿ ತೊಳೆಯಿರಿ, ಹುಳ ಹೋಗುತ್ತದೆ. 91. ಅಕ್ಕಿಯನ್ನು ಬಿಸಿಲಿಗೆ ಹರಡುವುದರಿಂದ ಹುಳಗಳು ಹೋಗುತ್ತದೆ. 92. ಸ್ಟೋರೇಜ್ ವಸ್ತುಗಳು ಅಂದರೆ ಬೇಳೆ, ಸಾಸಿವೆ, ಮೆಂತ್ಯೆ, ಜೀರಿಗೆ, ಮೆಣಸು, ಕಡಲೆಕಾಳು, ಕಡಲೆ ಬೀಜಗಳಂಥ ಧಾನ್ಯಗಳನ್ನು ತುಂಬಿಡಲು ಜಾರ್ಗಳನ್ನು ಬಳಸಿ. ಅವು ಒಂದೇ ರೀತಿಯಾಗಿರಬೇಕು ಹಾಗೂ ಅದನ್ನು ಸಾಲಾಗಿ ಜೋಡಿಸಿ. ಇದರಿಂದ ಅಡುಗೆ ಮನೆ ಶೆಲ್ಫ್ ಸುಂದರವಾಗಿ ಕಾಣುತ್ತದೆ. 93. ದಿನಸಿಗಳನ್ನು ಸ್ಟೋರ್ ಮಾಡಲು ಪ್ಲಾಸ್ಟಿಕ್ ಬಾಕ್ಸ್ಗಳನ್ನು ಕಡಿಮೆ ಮಾಡಿ ಗಾಜಿನ ಅಥವಾ ಸ್ಟೀಲ್ ಪಾತ್ರೆಗಳನ್ನು ಬಳಸಿ. 94. ಪ್ರತಿ ದಿನಸಿ ಪ್ಯಾಕೆಟ್ ಎಕ್ಸ್ಪೈರಿ ಡೇಟ್ ಯಾವಾಗ ಮುಗಿಯುತ್ತದೆ ಎಂದು ನೋಡಿ ಬರೆದಿಡಿ. 95. ಅಡುಗೆ ಮಾಡುವಾಗ ಕಿಚನ್ ಡ್ರೆಸ್ ಹಾಕಿಕೊಳ್ಳಿ, ಬೇರೆ ಬಟ್ಟೆಗಳು ಗಲೀಜು ಆಗುವುದಿಲ್ಲ. 96. ತೊಳೆಯುವ ಬಟ್ಟೆಗಳನ್ನು ಕುದಿಯುವ ನೀರಿನಲ್ಲಿ ಕೆಲವು ನಿಮಿಷಗಳ ಕಾಲ ಇರಿಸಿ. ತುಂಬಾ ಕೊಳಕು ಅಥವಾ ವಾಸನೆಯಿಂದ ಕೂಡಿದ್ದರೆ ಕುದಿಯುವ ನೀರಿಗೆ ಒಂದು ಚಮಚ ಸರ್ಫ್ ಅಥವಾ ನಿಂಬೆ ರಸವನ್ನು ಸೇರಿಸಿ. ಇದು ಸೂಕ್ಷ್ಮಾಣುಗಳನ್ನು ಕೊಲ್ಲುವುದು ಮಾತ್ರವಲ್ಲದೆ ಆ ಕೆಟ್ಟ ವಾಸನೆಯನ್ನು ತೆಗೆದುಹಾಕುತ್ತದೆ. 97. ಪ್ರತಿ 2-3 ತಿಂಗಳಿಗೊಮ್ಮೆ ಅಡಿಗೆ ಸ್ವಚ್ಛಗೊಳಿಸಲು ಬಳಸುವ ಬಟ್ಟೆ ಮತ್ತು ಸ್ಪಂಜುಗಳನ್ನು ಬದಲಾಯಿಸಲು ಮರೆಯಬೇಡಿ. 98. ಜಿರಳೆಗಳ ಸಮಸ್ಯೆ ಇದ್ದಲ್ಲಿ ಪೈಪ್, ಬಾಗಿಲು, ಕಿಟಕಿಗಳು, ಅಡುಗೆಮನೆಯ ಯಾವುದೇ ಜಾಗದಲ್ಲಿ ರಂಧ್ರಗಳಿದ್ದರೂ ಸಹ ಅವುಗಳನ್ನು ಮುಚ್ಚಿಬಿಡಿ. ಜಿರಳೆಗಳಿಗೆ ನಿಮ್ಮ ಮನೆಗೆ ಬರಲು ಜಾಗವೇ ನೀಡಿಲ್ಲವೆಂದರೆ ಅವುಗಳು ಹಾವಳಿ ನಡೆಸಲು ಸಾಧ್ಯವಿಲ್ಲ. ಸಿಂಕ್ಗಳನ್ನು ಪ್ರತಿನಿತ್ಯ ತೊಳೆಯಬೇಕು. 99. ಈರುಳ್ಳಿ ತುಂಡುಗಳನ್ನು 20 ನಿಮಿಷಗಳ ಕಾಲ ನೀರಿನಲ್ಲಿ ಚೆನ್ನಾಗಿ ಕುದಿಸಿ. ಆ ನೀರನ್ನು ತಣ್ಣಗಾಗಲು ಬಿಡಿ. ಸ್ಪಂಜಿನ ಸಹಾಯದಿಂದ ಜಿಡ್ಡಿನ ಕಲೆಗಳನ್ನು ಸ್ವಚ್ಛ ಮಾಡಿ.
ಗ್ಯಾಸ್ ಸ್ಟೌವ್ ಹಾಗೂ ಬರ್ನರ್ ಪಳ ಪಳ ಹೊಳೆಯುವುದನ್ನು ನೀವು ನೋಡಬಹುದು. 100. ರಾತ್ರಿ ಮಲಗುವ ಮುನ್ನ ಅಡುಗೆ ಮನೆ ಗ್ಯಾಸ್ ಸ್ಟವ್ ಆಫ್ ಆಗಿದೆ, ಕಿಟಕಿ ಬಾಗಿಲು ಹಾಕಿದೆಯೇ, ದಿನಸಿ ಆಹಾರ ಪಾತ್ರೆಗಳು ಮುಚ್ಚಿದೆಯೇ, ಇನ್ನಿತರ ಅಡುಗೆ ಮನೆ ಸೇಫ್ಟಿಯನ್ನು ಮರೆತು ಹೋಗದೆ ಗಮನಿಸಲು ಅಡುಗೆ ಮನೆ ಬಾಗಿಲ ಮೇಲೆ ಇಂಪಾರ್ಟೆಂಟ್ ನೋಟ್ ಬರೆದು ಹಾಕಿಕೊಳ್ಳಿ. ದಿನ ರಾತ್ರಿ ಮಲಗುವ ಮುನ್ನ ಚೆಕ್ ಮಾಡಿ. ಈ ರೀತಿ ಮಾಡುವುದರಿಂದ ಅಡುಗೆ ಮನೆಯಲ್ಲಿ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಸ್ನೇಹಿತರೆ, ಈ ಮೇಲಿನ ಎಲ್ಲ ಅಡುಗೆ ಮನೆ ಕೆಲವು ಟಿಪ್ಸ್ಗಳು ನಿಮಗೆ ತಿಳಿದಿರಬಹುದು ಅಥವಾ ಇನ್ನೂ ಕೆಲವು ಗೊತ್ತಿಲ್ಲದೆ ಇರಬಹುದು. ಆದರೆ ಮತ್ತೆ ಮತ್ತೆ ಈ ಟಿಪ್ಸ್ಗಳನ್ನು ಕೇಳುವುದರಿಂದ ಅಡುಗೆ ಮಾಡುವಾಗ ನೆನಪಿಗೆ ಬರಬಹುದು. ನಮಗೆ ಎಷ್ಟೋ ಟಿಪ್ಸ್ಗಳು ತಿಳಿದಿದ್ದರೂ ಬೇಕಾದ ಸಮಯದಲ್ಲಿ ಮರೆತಿರಬಹುದು. ಹಾಗಾಗಿ ಈ ವಿಡಿಯೋದಲ್ಲಿ ತಿಳಿಸಿರುವ ಎಲ್ಲ ಟಿಪ್ಸ್ಗಳನ್ನು ಮತ್ತೆ ಮತ್ತೆ ನೋಡಿ ನೆನಪಾಗುತ್ತದೆ. ಅಡುಗೆ ಮನೆಯ ಎಲ್ಲ ಟಿಪ್ಸ್ಗಳನ್ನು ಒಂದೇ ವಿಡಿಯೋದಲ್ಲಿ ತಿಳಿಸುವ ಪ್ರಯತ್ನ ಮಾಡಿದ್ದೇವೆ. ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಅವರಿಗೆ ಅಡುಗೆ ಟಿಪ್ಸ್ಗಳು ತಿಳಿದಿದ್ದರೂ ಸಹ ಮತ್ತೊಮ್ಮೆ ಮನವರಿಕೆ ಮಾಡಿಕೊಳ್ಳುತ್ತಾರೆ. ಉತ್ತಮ ಮಾಹಿತಿಗಾಗಿ ಶಿವ ಕಾರಂತರು ಮಾಹಿತಿ ಶಾಲೆ ಚಾನೆಲ್ ಅನ್ನು ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಉಪಯುಕ್ತ ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.